ಕರ್ನಾಟಕ ಸರ್ಕಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ Kalaburgi, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ Kalaburgi, ಮೇರಾ ಯುವ ಭಾರತ್, ಎನ್ಎಸ್ಎಸ್ ಘಟಕ ಹಾಗೂ ಸರ್ಕಾರಿ ಮಹಾವಿದ್ಯಾಲಯ, ಜಿಲ್ಲಾ ವಿಜ್ಞಾನ ಕೇಂದ್ರ ಮತ್ತು ಜಿಲ್ಲೆಯ ಯುವಕ ಯುವತಿಯರ ಸಂಘಗಳು Kalaburgi ಇವರ ಸಂಯುಕ್ತ ಆಶ್ರಯದಲ್ಲಿ Kalaburgi ಜಿಲ್ಲಾ ಮಟ್ಟದ yuvajanotsava 2025-26ನೇ ಸಾಲಿನ ಕಾರ್ಯಕ್ರಮವನ್ನು ಮಂಗಳವಾರ ದಿನಾಂಕ 28/10/25ರಂದು ಬೆಳಗ್ಗೆ 11 ಗಂಟೆಗೆ ಸರ್ಕಾರಿ ಮಹಾವಿದ್ಯಾಲಯ Kalaburgi ಯಲ್ಲಿ ಜರುಗಿತು. ಯುವ ಜನೋತ್ಸವವನ್ನು Kalaburgi ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಮ್ ಅವರು ಉದ್ಘಾಟಿಸಿದರು.
ಭಾವಚಿತ್ರಕ್ಕೆ ಪೂಜೆ ಮತ್ತು ಮಾಲಾರ್ಪಣೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದ. ಕಾರ್ಯಕ್ರಮವನ್ನ ದೀಪ ಬೆಳಗಿಸುವುದರ ಮುಖಾಂತರ ಸರ್ಕಾರಿ ಮಹಾವಿದ್ಯಾಲಯ ಸ್ವಾಯತ್ತ ಜಿಲ್ಲಾ ವಿಜ್ಞಾನ ಕೇಂದ್ರ ಮತ್ತು ಜಿಲ್ಲಾ ಯುವಕ ಯುವತಿಯರ ಸಂಘಗಳ
ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ಬನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಅಧಿಕಾರಿಗಳಾಗಿರ್ತಕ್ಕಂಥ ಬಿ ಫೌಜಿಯಾ ತರನ್ನುಮ್ ಮೇಡಮ್, ಭಾರತೀಯ ಆಡಳಿತ ಸೇವೆ ಜಿಲ್ಲಾಧಿಕಾರಿಗಳು Kalaburgi ಅವರಿಗೆ.
ನನಗೆ ವಿಶೇಷವಾಗಿ ಖುಷಿ ಯಾಕೆ ಅನಿಸ್ತಾ ಇದೆ ಅಂದ್ರೆ, ನಮ್ಮ Kalaburgi ಜಿಲ್ಲೆಯ ಯುವಕರು ಯುವತಿಯವರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಸ್ಪೆಷಲಿ ನಮ್ಮ ಕಲ್ಚರ್ ಏನಿದೆ ಅದ್ರ ಬಗ್ಗೆ ಜಾನಪದ ಅದು ಹೋಗ್ಲಾರ್ದು, ನಾವು ಆ ಕಲ್ಚರ್, ಅದ ಆರ್ಟ್, ಅದ್ರ ಬಗ್ಗೆ ಪ್ರತಿಯೊಬ್ಬರಿಗೆ ಹಿರಿಯವ್ರ ಕಡೆಯಿಂದ ಕೆಳಗಡೆ ಯುವಕರಿವರೆಗೆ ಬರಬೇಕು. ಈ ಒಂದು ಕಲೆ ಬಗ್ಗೆ, ಈ ಒಂದು ಪ್ರದರ್ಶನ ಬಗ್ಗೆ ಎಲ್ಲರಿಗೂ ಗೊತ್ತಾಗ್ಬೇಕು, ಆ ಮಾದರಿಯಲ್ಲಿ ಮಾಡಿಸ್ತಾ ಇದ್ದಾರೆ. ನಿಜವಾಗ್ಲೂ ನನಗೆ ಬಹಳ ಖುಷಿ ಅನಿಸ್ತಾ ಇದೆ. ಹಿಂದಿನ ವರ್ಷ ಸಹ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದೆ. ಲಾಸ್ಟ್ ಟೈಮ್ ನನ್ನ ಕಡೆ ಸಮಯ ಇತ್ತು, ಹಾಗಾಗಿ 2-3 ಕಾರ್ಯಕ್ರಮ ನೋಡಿ ಹೋಗಿದೆ. ಇವತ್ತು ಅನ್ಫಾರ್ಚುನೇಟ್ ನನಗೆ ಇನ್ನೊಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನಾನು ಬೇಗ ಹೋಗ್ಬೇಕು. ಹಾಗಾಗಿ ನಾನು ಹೊರಡ್ತೀನಿ. ಆದ್ರೂ I wish each and every participant the very best. I hope ನೀವು ಈ ರೀತಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರೆ ಅದರಲ್ಲಿ ನೀವು ಖುಷಿ ಪಡ್ಕೊಂಡು ನೀವು ಕಲಿಕೆ ನಿಮ್ದು ಹೆಚ್ಚಾಗಲಿ. ಜೊತೆಗೆ since it is finally a competition, I hope in fairness ಈ ಕಾಂಪಿಟೇಷನ್ ಕಂಡಕ್ಟ್ ಆಗುತ್ತೆ ಮತ್ತು ತಮ್ಮಲ್ಲಿ ಯಾರು ಅತಿ ಉತ್ತಮ ಪ್ರದರ್ಶನ ಮಾಡ್ತಾರೆ ಅವ್ರಿಗೆ ಬಹುಮಾನ ಸಿಗ್ಲಿ ಮತ್ತು ನಿಮ್ಗೆ ಇನ್ನೂ ಪ್ರೋತ್ಸಾಹನ ಸಿಗ್ಲಿ ಅಂತ ನಾನು ಆಶಿಸುತ್ತೇನೆ.
ಕತೆ ಬರೆಯುವಂಥದ್ದು, ಚಿತ್ರಕಲೆ, ಘೋಷಣೆ, ಚಾಲನೆಯನ್ನ ಆಲ್ರೆಡಿ ನಮ್ಮ ಜಿಲ್ಲಾಧಿಕಾರಿಗಳು ಮಾನ್ಯ ಕಾರ್ಯನಿಮಿತ್ತ ನಮ್ಮ ಈ ಕಾರ್ಯಕ್ರಮದ ತೆರೆದಂತಹ ಪ್ರಾಂಶುಪಾಲರು, ಸರ್ಕಾರಿ ಮಹಾವಿದ್ಯಾಲಯ ಸ್ವಾಯತ್ತ Kalaburgi ಅವರಿಗೆ ನಮ್ಮ ನಿಲುವನ್ನ ನೀಡುವ ಮುಖಾಂತರ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. Please welcome ma'am. ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಆಗಿರ್ತಕ್ಕಂಥ ಡಾಕ್ಟರ್ ದೌಲಪ್ಪ BS sir ಅವರಿಗೆ ಅದೇ ರೀತಿಯಾಗಿ ಶ್ರೀ ಅಮೃತ್ ಮಹಾವಿದ್ಯಾಲಯದಲ್ಲಿ ಆಗ್ತಕ್ಕಂಥದ್ದು.
ಜಾಸ್ತಿ ಮಾತಾಡೋದಿಲ್ಲ, ಯಾಕಂತಂದ್ರೆ ನೀವೆಲ್ಲ ಸ್ಪರ್ಧೆಗಳಿಗಾಗಿ ಕಾಯ್ತಾ ಇದ್ದೀರಿ. ಬಡಿಗೇರ್ ಸರ್ ಮಾತಿನಲ್ಲಿ ತುಂಬಾ ನೋವಿತ್ತು. ನಮ್ಮ ಭಾರತದ ಸಂಸ್ಕೃತಿ ಇನ್ನೇನಾದರೂ ಸ್ವಲ್ಪ ಮಟ್ಟಿಗೆ ತನ್ನ ಘನತೆ, ಗೌರವವನ್ನ, ಶ್ರೀಮಂತಿಕೆಯನ್ನ, ಯಾವುದನ್ನ ನಾವು ಜಮೀನಿ ಹಕೀಕತ್ ಅಂತ ಕರಿತೀವಿ, ಅದನ್ನ ಏನಾದರೂ ಉಳಿಸಿಕೊಂಡು ಬಂದಿದೆ ಅಂತಂದ್ರ ಆ ಒಂದು ಕ್ರೆಡಿಟ್ ಇಂತಹ ಕಲಾವಿದರಿಗೆ ಹೋಗ್ತದಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ತಮ್ಮದೇ ಆದ ಸಾಧನೆ ಮುಖಾಂತರ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ದೇಶದ ಘನತೆಯನ್ನ ಎತ್ತಿಡುವಂತ ಕೆಲಸ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಾವು ಋಣಿಯಾಗಿದ್ದೇವೆ ಸರ್. ತಾವೆಲ್ಲರೂ ನಮ್ಮ ದೇಶದ ವಿರಾಸತ್ ಅಂತ ಕರಿತೀವಿ ನಾವು. ನಮ್ಮ ಪರಂಪರೆ, ನಮ್ಮ ಸಭ್ಯತೆ, ನಮ್ಮ ಸಂಸ್ಕೃತಿಯ ರೂವಾರಿಗಳು ಸರ್. ತಮ್ಮಿಂದಲೇ ನಮ್ಮ ದೇಶದ ಘನತೆ, ಸಂಸ್ಕೃತಿ ಬೆಳೀತಾ ಬಂದಿದೆ. ಹಾಗಾಗಿ ತಾವು ಯಾವುದೇ ರೀತಿಯ ಬೇಜಾರಿಟ್ಕೊಳ್ಬಾರ್ದು. ನಮ್ಮ ಸೋಮಶೇಖರ್ ಸಾಹೇಬರು ತಡವಾಗಿದ್ರು ಎಲ್ಲ ಪರವಾಗಿಲ್ಲ, ತಮ್ಮನ್ನೆಲ್ಲ ನೆನಪು ಮಾಡಿದ್ದಾರೆ. ತಮ್ಮ ಆಶೀರ್ವಾದ ನಮ್ಮ ಮಕ್ಕಳ ಮೇಲೆ ಇರಲಿ ಅಂತ ಹೇಳ್ತಾ, ಯುವ ಸಬಲೀಕರಣ ಇಲಾಖೆಯವರು ಮಕ್ಕಳಿಗಾಗಿ ಈ ಕಾರ್ಯಕ್ರಮ ಯಾಕೆ ಆಯೋಜನೆ ಮಾಡಿದ್ದಾರೆ ಅಂತಂದ್ರ, ತಮ್ಮಲ್ಲಿ ಮಾನಸಿಕವಾಗಿ ಬೌದ್ಧಿಕವಾಗಿ ಬೆಳವಣಿಗೆ ಆಗಲಿ, healthy mind in healthy ಏನಂತೀರಿ ಅಂತಂದ್ರೆ, ಆರೋಗ್ಯಕರವಾದ ಮನಸ್ಸು ಆರೋಗ್ಯಕರವಾದ ಶರೀರದಲ್ಲಿ ಮಾತ್ರ ಇರ್ತದೆ ಅಂತ ಹೇಳಿಕ್ಕೆ ನಾವು ಇಷ್ಟಪಡ್ತೇವೆ. ಮೇಡಮ್ ಅವ್ರು ಹೇಳಿದ್ರು, ಇವತ್ತಿನ ಒಂದು ಆಪಾಧಾಪಿಯ ಬದುಕು ಅಂತ ಹೇಳ್ತೀವಿ. ಧಾವಂತದ ಬದುಕಿನಲ್ಲಿ ನಮಗ್ ಕುಂತ ಹಾಡ್ಲಿಕ್ಕೂ ಸಮಯ ಇಲ್ಲ, ಕೇಳಲಿಕ್ಕೂ ಸಮಯ ಇಲ್ಲ. ಅಂತಹದ್ರಲ್ಲಿ ನಮ್ಮ ಮನಸ್ಸುಗಳನ್ನ ಜೋಡಿಸುವಂತಹ ಕೆಲಸ, ನಮ್ಮ ಮನಸ್ಸುಗಳಿಗೆ ಮುದ ನೀಡುವಂತಹ ಕೆಲಸ ಮಾಡ್ತಾ ಇರುವಂತಹ ಯುವ ಸಬಲೀಕರಣ ಇಲಾಖೆಗೆ ನಾನು ನಮ್ಮ ಮಹಾವಿದ್ಯಾಲಯದ ಪರವಾಗಿ ತುಂಬ ಹೃದಯದ ವಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಬಲ್ಲಿದ ರಂಗನ ವಲ್ಲಿಯ ಮೇಲೆ ಚೆಲ್ಲಿದರು ಕುಳಿಯೋ, ನಂಬಲ್ಲಿದ ರಂಗನ ವಲ್ಲಿಯ ಮೇಲೆ ಚೆಲ್ಲಿದರು ಕುಳಿಯೋ, ಓಹೋ ಚೆಲ್ಲಿದರು ಕುಳಿಯೋ. ಅರೆದರೆ ಅರಿಶಿಣವ ಅದಕ್ಕೆ ಬೆರೆಸರೆ ಸುಣ್ಣವ, ಅದಕ್ಕೆ ಬೆರೆಸರೆ ಸುಣ್ಣವ. ಅಂದವುಳ್ಳ ರಂಗನ ಮೇಲೆ ಚಂದದ ಕುಳಿಯೋ, ಅಂದವುಳ್ಳ ರಂಗನ ಮೇಲೆ ಚಂದದ ಕುಳಿಯೋ, ಓಹೋ ಚಂದದ ಕುಳಿಯೋ. ಗಲ್ಲು ಗಲ್ಲೆಂತ ಗೆಜ್ಜೆ ಗಲ್ಲು ಸಾಜಂತ, ಗೆಜ್ಜೆ ಗಲ್ಲು ಸಾಜಂತ. ಬಲ್ಲಿದ ರಂಗನ ವಲ್ಲಿಯ ಮೇಲೆ ಚೆಲ್ಲಿದರು ಕುಳಿಯೋ, ನಂಬಲ್ಲಿದ ರಂಗನ ವಲ್ಲಿಯ ಮೇಲೆ ಚೆಲ್ಲಿದರು ಕುಳಿಯೋ, ಓ ಚೆಲ್ಲಿದರು ಕುಳಿಯೋ. ಹಾಲಿನ ಕುಳಿಯೋ ಒಳ್ಳೆ ಲೀಲದ ಕುಳಿಯೋ, ಒಳ್ಳೆ ಲೀಲದ ಕುಳಿಯೋ. ಲೋಲನಾದ ರಂಗನ ಮೇಲೆ ಹಾಲಿನ ಕುಳಿಯೋ, ಲೋಲನಾದ ರಂಗನ ಮೇಲೆ ಹಾಲಿನ ಕುಳಿಯೋ, ಓಹೋ ಹಾಲಿನ ಕುಳಿಯೋ. ಗಲ್ಲು ಗಲ್ಲೆಂತ ಗೆಜ್ಜೆ ಗಲ್ಲು ಸಾಜಂತ, ಗೆಜ್ಜೆ ಗಲ್ಲು ಸಾಜಂತ. ಬಲ್ಲಿದ ರಂಗನ ವಲ್ಲಿಯ ಮೇಲೆ ಚೆಲ್ಲಿದರು ಕುಳಿಯೋ, ನಂಬಲ್ಲಿದ ರಂಗ ಯಾರೋ.
ಜೊತೆಯಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಭವರ್ ಸಿಂಗ್ ಮೀನಾ, ಸರ್ಕಾರಿ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಸವಿತಾ ತಿವಾರಿ, ಸಾಂಸ್ಕೃತಿಕ ಸಂಚಾಲಕರಾದ ಡಾಕ್ಟರ್ ಬಲಭೀಮ್ ಸಾಂಗ್ಲಿಯವರು ಇದ್ದರು. ಆಯಾ ನಾನಾ ಶಾಲಾ ಕಾಲೇಜುಗಳಿಂದ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.